ಓಂ ಶ್ರೀ ಗುರುಭ್ಯೋ ನಮಃ. ಓಂ ದುಂದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರತ್ಶಾಸ್ತ್ರಿ ಜ್ಯೋತಿಷಿಗಳು ಹಾಗೂ ಪುರೋಹಿತರು. Jyothishya pariharagalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಿಮಗೆ ವಾರ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಶುಭವಾಗಲಿ. ಮೊದಲನೇದಾಗಿ ಮೇಷರಾಶಿಯ ವಾರ ಭವಿಷ್ಯ. ಮೇಷರಾಶಿಗೆ ಈ ವಾರ ಉದ್ಯೋಗದಲ್ಲಿ ಅತಿ ಹೆಚ್ಚು ಲಾಭ, ಆರೋಗ್ಯದಲ್ಲಿ ಸಾಧಾರಣ ಫಲ, ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಎರಡನೆಯದಾಗಿ ವೃಷಭ ರಾಶಿ. ಈ ವಾರ ಶುಭ ಕಾರ್ಯಗಳಲ್ಲಿ ಸಮಯವನ್ನು ನೀಡುತ್ತೀರಾ. ಹಣಕಾಸಿನಲ್ಲೂ ಲಾಭ ಹೊಂದುತ್ತೀರಾ. ಮನೆಗೆ ಅತಿಥಿಗಳು ಬರುವ ಸೂಚನೆ ಇರುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಹೊಂದುತ್ತೀರಾ. ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಮೂರನೆಯದಾಗಿ ಮಿಥುನ ರಾಶಿ. ಈ ವಾರ ನಿಮಗೆ ಮನಸ್ಸಿಗೆ ಉಲ್ಲಾಸವನ್ನು ತರುವಂಥ ವಾರವಾಗುತ್ತದೆ. ಹೂಡಿಕೆ ವಿಚಾರದಲ್ಲಿ ಹೆಚ್ಚಾಗಿ ಗಮನ ಹರಿಸುತ್ತೀರಾ. ಬುದ್ಧಿವಂತಿಕೆಯಿಂದ ವ್ಯಾಪಾರ ವ್ಯವಹಾರ ಮಾಡುವ ಉತ್ತಮವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಈ ವಾರ ಉತ್ತಮವಾಗುತ್ತದೆ. ಶಿವನ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ನಾಲ್ಕನೆಯದಾಗಿ ಕಟಕ ರಾಶಿ. ಈ ವಾರ ಹೆಚ್ಚಿನದಾಗಿ ಅನಾರೋಗ್ಯಗಳು ಕಾಡುತ್ತದೆ. ಹೊಸ ಸ್ನೇಹಿತರುಗಳಿಂದ ನಿಮಗೆ ಒಳ್ಳೆಯ ಶುಭ ಸುದ್ದಿ ಕಾಣುವುದು. ಈ ಯಾವುದೇ ಕೆಲಸ ಮಾಡುವ ಮುನ್ನ ಗುರು ಹಿರಿಯರ ಸಲಹೆ ತೆಗೆದುಕೊಳ್ಳುವುದು ಒಳ್ಳೆಯದಾಗುತ್ತದೆ. ದುರ್ಗಾದೇವಿ ಆರಾಧನೆ ಮಾಡಬೇಕಾಗುತ್ತದೆ. ಇನ್ನು ಸಿಂಹರಾಶಿ. ಈ ವಾರ ನಿಮಗೆ ಮಾನಸಿಕವಾಗಿ ತುಂಬ ನೋವು ಅನುಭವಿಸುತ್ತೀರಾ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಕಂಡರೂ ಖರ್ಚಾಗುವುದು. ವಿದ್ಯಾರ್ಥಿಗಳಿಗೆ ಈ ವಾರ ಉತ್ತಮ ಎನಿಸುವುದು. ಲಕ್ಷ್ಮೀದೇವಿ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಕನ್ಯಾ ರಾಶಿ. ಈ ವಾರ ನಿಮಗೆ ಅತ್ಯಂತ ಶುಭಕರವಾಗುತ್ತದೆ. ಉತ್ತಮ ಆಹಾರ ಸೇವನೆ ಈ ವಾರ ಲಭಿಸುತ್ತದೆ. ಹಿರಿಯರಿಗೆ ಕಿರಿಯರಿಗೆ ಹೆಚ್ಚಿನ ಕಾಲ ಕಳೆಯುವ ಆಗುತ್ತದೆ. ಮನೆ ದೇವರ ದರ್ಶನ ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತದೆ. ತುಲಾರಾಶಿ. ಈ ವಾರ ನಿಮಗೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತದೆ. ದೂರದ ಪ್ರಯಾಣ ಕೂಡ ನಿಮಗೆ ಆಯಾಸ ತರುತ್ತದೆ. ಹಣದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ಶುಭವಾಗುತ್ತದೆ.
ಇನ್ನು ವೃಶ್ಚಿಕ ರಾಶಿ. ಈ ವಾರ ವ್ಯಾಪಾರದಲ್ಲಿ ಅಧಿಕ ಲಾಭ, ಆರ್ಥಿಕ ಯೋಜನೆಯೂ ಚೆನ್ನಾಗಿರುತ್ತದೆ. ಎಲ್ಲರೊಂದಿಗೆ ಉತ್ತಮ ಸಂಬಂಧ, ಸ್ನೇಹ ಹೊಂದುವ ದಿನವಾಗುತ್ತದೆ. ಹೆಚ್ಚಿನದಾಗಿ ಗುರುಗಳ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಧನಸ್ಸು ರಾಶಿ. ಈ ವಾರ ಕೆಲಸದ ಒತ್ತಡಗಳಿಂದ ಬೇಡವಾದ ಗೊತ್ತಿರದ ಸಮಸ್ಯೆಗಳು ತಂದುಕೊಳ್ಳುತ್ತೀರಾ. ಮನೆಯಲ್ಲೂ ಅಸಮಾಧಾನಗಳು ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ನಿರೀಕ್ಷೆಗಿಂತ ಕಡಿಮೆ ಅಂಕ ಪಡೆಯಬಹುದು. ಹೆಚ್ಚಿನದಾಗಿ ಆಂಜನೇಯ ಸ್ವಾಮಿ ಆರಾಧನೆ ಮಾಡಿದರೆ ಒಳ್ಳೆಯದಾಗುತ್ತದೆ. ಮಕರ ರಾಶಿ. ಈ ವಾರ ಯಾರಿಗೂ ಸಹಾಯವನ್ನು ಮಾಡಬಾರದು. ಹಣಕಾಸಿನ ವಿಚಾರದಲ್ಲೂ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಕೆಲಸ ಕಾರ್ಯಗಳು ಉತ್ತಮವಾಗುತ್ತದೆ. ಇನ್ನೂ ಹೆಚ್ಚಿನದಾಗಿ ದುಡಿಯುವ ಬಗ್ಗೆ ಯೋಚನೆ ಮೂಡುತ್ತೀರಾ, ಒಳ್ಳೆಯದಾಗುತ್ತದೆ. ದೇವಿ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಕುಂಭರಾಶಿ. ಈ ವಾರ ನಿಮಗೆ ವ್ಯಾಪಾರ ವ್ಯವಹಾರದಲ್ಲಿ, ಕಚೇರಿಗಳಲ್ಲಿ ಹೆಚ್ಚಿನ ಲಾಭ ಗಳಿಸುತ್ತೀರಾ. ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುತ್ತೀರಾ. ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸದ ಬಗ್ಗೆ ಆಸಕ್ತಿ ಹೊಂದುತ್ತೀರಾ. ಶನೇಶ್ವರನ ಆರಾಧನೆ ಮಾಡಿದರೆ ಒಳ್ಳೆಯದಾಗುತ್ತದೆ. ಕೊನೆಯದಾಗಿ ಮೀನರಾಶಿ. ಈ ವಾರ ನಿಮಗೆ ಕೆಟ್ಟ ದೃಷ್ಟಿಗಳು ಬೀಳುತ್ತದೆ. ಹಣದ ಸಮಸ್ಯೆಗಳು ಉಂಟಾಗುತ್ತದೆ. ವೃತ್ತಿ ಜೀವನದಲ್ಲಿ ಕೆಟ್ಟ ಅನುಭವಗಳು ಉಂಟಾಗುತ್ತದೆ. ಗುರುಗಳ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಶುಭವಾಗಲಿ.